ನಮಸ್ಕಾರ ಎಲ್ಲರಿಗೂ, primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಂಚಿಯ ಪಲ್ಲವರು ಇವರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾಹಿತಿಗಳು ಹಾಗೆಯೇ ಕೆಲವೊಂದು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಈ ಒಂದು ಪ್ರಶ್ನೋತ್ತರಗಳು ಏನಿದೆ ಮುಂದೆ ಬರ್ತಕ್ಕಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ದಕ್ಷಿಣ ಭಾರತದ ಪ್ರಾಚೀನ ರಾಜಮನೆತನಗಳಲ್ಲಿ ಮಹತ್ವದ ಸ್ಥಾನ ಪಡೆದಿರುವಂತಹ ರಾಜವಂಶ ಯಾವುದು ಅಂತ. ಕಂಚಿಯ ಪಲ್ಲವರು ದಕ್ಷಿಣ ಭಾರತದ ಪ್ರಾಚೀನವಾಗಿರ್ತಕ್ಕಂತಹ ರಾಜಮನೆತನಗಳಲ್ಲಿ ಒಂದು ಮಹತ್ವವಾದಂತಹ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹ ರಾಜವಂಶ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ, ಪಲ್ಲವರು ಪ್ರಾಬಲ್ಯಕ್ಕೆ ಬಂದ ಪ್ರದೇಶ ಯಾವುದು ಅಂತ ಪ್ರಶ್ನೆ ಇದೆ. ತಮಿಳುನಾಡು ತಮಿಳುನಾಡು ಅಂತಕ್ಕಂಥ ಪ್ರಾಂತ್ಯ ಏನಿದೆ, ಈ ಒಂದು ಪ್ರದೇಶದಲ್ಲಿ ಪಲ್ಲವರು ತಮ್ಮ ಒಂದು ಪ್ರಾಬಲ್ಯಕ್ಕೆ ಬರ್ತಾರೆ ಅಥವಾ ಆಡಳಿತವನ್ನ ಶುರು ಮಾಡ್ತಾರೆ ಅಂತ. ಇನ್ನು ಪಲ್ಲವರ ಮೊದಲನೇ ಅರಸ ಯಾರು ಅಂತ ಹೇಳಿದ್ರೆ ಶಿವಸ್ಕಂದ ವರ್ಮ ಪಲ್ಲವರ ಅಥವಾ ಕಂಚಿಯ ಪಲ್ಲವರ ಮೊದಲನೇ ಅರಸನಾಗಿರ್ತಾನೆ. ಇನ್ನು ಪಲ್ಲವರು ಯಾವುದನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕಂಚಿ ಅಥವಾ ಕಂಚಿಪುರ ಅಂತಕ್ಕಂತಹ ಪ್ರಾಂತ್ಯವನ್ನ ಪಲ್ಲವರು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ತಮ್ಮ ಒಂದು ಆಡಳಿತವನ್ನ ನಿರ್ವಹಣೆ ಮಾಡ್ತಾ ಇರ್ತಾರೆ. ಇನ್ನು ಪಲ್ಲವರ ಸಮಕಾಲೀನವಾಗಿದ್ದಂತಹ ಕರ್ನಾಟಕದ ರಾಜವಂಶ ಯಾವುದು ಅಂತ ಹೇಳಿದ್ರೆ ಬಾದಾಮಿ ಚಾಲುಕ್ಯರು ಏನಿದ್ದಾರೆ ಪಲ್ಲವರ ಸಮಕಾಲೀನವಾಗಿ ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ ಕರ್ನಾಟಕದಲ್ಲಿ. ಇನ್ನು ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸಿದಂತಹ ಚಾಲುಕ್ಯರ ಅರಸ ಯಾರು ಅಂತ ಹೇಳಿದ್ರೆ ಎರಡನೇ ಪುಲಕೇಶಿ ಅಥವಾ ಇಮ್ಮಡಿ ಪುಲಕೇಶಿ ಅಂತ ಹೇಳಿ ಕರೀತಾರೆ. ಇಮ್ಮಡಿ ಪುಲಕೇಶಿ ಏನ್ ಮಾಡ್ತಾನೆ, ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸ್ತಾನೆ. ಚಾಲುಕ್ಯರ ಅರಸ ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸ್ತಕ್ಕಂಥದ್ದು. ಇನ್ನು ಪಲ್ಲವರ ಪ್ರಸಿದ್ಧ ಅರಸ ಯಾರು ಅಂತ ಹೇಳಿದ್ರೆ ಒಂದನೇ ನರಸಿಂಹವರ್ಮ ಏನಿದ್ದಾನೆ ಕಂಚಿಯ ಪಲ್ಲವರ ಪ್ರಸಿದ್ಧ ಅರಸನಾಗಿರ್ತಾನೆ. ಇನ್ನು ಒಂದನೇ ನರಸಿಂಹವರ್ಮನಿಂದ ಸೋತಂತಹ ಚಾಲುಕ್ಯರ ದೊರೆ ಯಾರು ಅಂತ ಹೇಳಿದ್ರೆ ಎರಡನೇ ಪುಲಕೇಶಿ ಅಥವಾ ಇಮ್ಮಡಿ ಪುಲಕೇಶಿ. ಇವನೇನ್ ಮಾಡ್ತಾನೆ, ಇಮ್ಮಡಿ ಪುಲಕೇಶಿ ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸ್ತಾನೆ. ಆನಂತರ ಒಂದನೇ ನರಸಿಂಹವರ್ಮನಿಂದ ಸೋತಂತಹ ಚಾಲುಕ್ಯರ ದೊರೆ ಯಾರು ಅಂತ ಹೇಳಿದ್ರೆ ಎರಡನೇ ಪುಲಕೇಶಿ ಅಥವಾ ಇಮ್ಮಡಿ ಪುಲಕೇಶಿ. ಇನ್ನು ಎರಡನೇ ಪುಲಕೇಶಿ ಅಥವಾ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿದಂತಹ ನರಸಿಂಹವರ್ಮ ಪಡೆದಂತಹ ಬಿರುದು ಯಾವುದು ಅಂತ ಹೇಳಿದ್ರೆ ವಾತಾಪಿ ಕೊಂಡದೇವ ಅಂತಕ್ಕಂತಹ ಬಿರುದನ್ನ ನರಸಿಂಹವರ್ಮ ಪಡ್ಕೊಳ್ಳುವಂಥದ್ದು. ಸಿಂಹವಿಷ್ಣುವಿನ ಕಾಲ ಎಷ್ಟನೇ ಶತಮಾನ ಅಂತ ಇದೆ, ಅಂದ್ರೆ ಎಷ್ಟನೇ ವರ್ಷದಲ್ಲಿ ಯಾವ ಒಂದು ಅವಧಿಯಲ್ಲಿ ಆಳ್ವಿಕೆಯನ್ನ ಮಾಡಿದ್ರು ಅಂತಕ್ಕಂಥದ್ದು. ಕ್ರಿಸ್ತಶಕ ಐನೂರ ಎಪ್ಪತ್ತ ಐದರಿಂದ ಕ್ರಿಸ್ತಶಕ ಆರ್ನೂರರ ತನಕ ಇವರ ಒಂದು ಕಾಲ ಅಂತ ಹೇಳ್ಬೋದು. ಇನ್ನು ಮಹೇಂದ್ರವರ್ಮನು ಸಂಸ್ಕೃತದಲ್ಲಿ ಬರೆದಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಮತ್ತೆ ವಿಲಾಸ ಪ್ರಹಸನ ಅಂತಕ್ಕಂತಹ ಒಂದು ಕೃತಿಯನ್ನ ಮಹೇಂದ್ರವರ್ಮ ಬರೀತಾನೆ. ಅದು ಯಾವ ಭಾಷೆಯಲ್ಲಿ ಇರುತ್ತೆ? ಸಂಸ್ಕೃತ ಭಾಷೆಯಲ್ಲಿ ಇರೋವಂಥದ್ದು. ಇನ್ನು ಮಹೇಂದ್ರವರ್ಮ ಒಂದು ದೊಡ್ಡ ಕೆರೆಯನ್ನು ಕೂಡ ಕಟ್ಟಿಸ್ತಾನೆ. ಆ ಒಂದು ಕೆರೆಗೆ ಮಹೇಂದ್ರವಾಡಿಯ ಮಹೇಂದ್ರವಾಡಿಯ ಹತ್ತ ಹತ್ರ ಇರ್ತಕ್ಕಂತಹ ಒಂದು ಕೆರೆಯನ್ನ ಯಾರು ಕಟ್ಟಿಸ್ತಾನೆ ಅಂತ ಹೇಳಿದ್ರೆ ಮಹೇಂದ್ರವರ್ಮ ಕಟ್ಟಿಸೋ ಅಂಥದ್ದು.
ಇನ್ನು ಒಂದನೇ ನರಸಿಂಹವರ್ಮನ ಆಡಳಿತಾವಧಿ ಅಂದ್ರೆ ಎಷ್ಟು ವರ್ಷಗಳ ಕಾಲ ಅವನು ಆಡಳಿತವನ್ನು ನಿರ್ವಹಣೆ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಕ್ರಿಸ್ತಶಕ ಆರ್ನೂರ ಮೂವತ್ತರಿಂದ ಕ್ರಿಸ್ತಶಕ ಆರ್ನೂರ ಅರವತ್ತ ಎಂಟು ಈ ಒಂದು ಅವಧಿಯಲ್ಲಿ ಒಂದನೇ ನರಸಿಂಹವರ್ಮ ತನ್ನ ಆಳ್ವಿಕೆಯನ್ನ ನಡೆಸ್ತಾ ಇರ್ತಾನೆ. ಇನ್ನು ಒಂದನೇ ನರಸಿಂಹವರ್ಮನ ನೌಕಾ ದಂಡಯಾತ್ರೆ ನಡೆಸಿದ್ದು ಎಲ್ಲಿ ಅಂತ ಹೇಳಿದ್ರೆ ಸಿಂಹಳ ಅಥವಾ ಇವಾಗ ನಾವು ಏನು ಶ್ರೀಲಂಕಾ ಅಂತ ಹೇಳಿ ಕರಿತೀವಲ್ವಾ, ಸೊ ಶ್ರೀಲಂಕಾಕ್ಕೆ ಅವನು ಒಂದನೇ ನರಸಿಂಹವರ್ಮ ಏನ್ ಮಾಡ್ತಾನೆ, ನೌಕಾ ದಂಡಯಾತ್ರೆಯನ್ನ ಮಾಡ್ ಮಾಡ್ತಕ್ಕಂಥದ್ದು. ಇನ್ನು ಪಲ್ಲವರ ಕಾಲದ ಪ್ರಮುಖ ವಿದ್ಯಾಕೇಂದ್ರ ಯಾವುದು ಅಂತ ಹೇಳಿದ್ರೆ ಕಂಚಿ. ಕಂಚಿಯಲ್ಲಿ ಇವರ ಒಂದು ವಿದ್ಯಾಕೇಂದ್ರ ಆ, ಇದ್ದಿದ್ದು ಅಂತ ಹೇಳ್ಬೋದು. ಇನ್ನು ಹದಿನಾರನೇ ಪ್ರಶ್ನೆ ನೋಡಿ, ಮಹಾಬಲಿಪುರವನ್ನ ಸ್ಥಾಪಿಸಿದಂತಹ ದೊರೆ ಯಾರು ಅಂತ ಹೇಳಿದ್ರೆ ಒಂದನೇ ನರಸಿಂಹವರ್ಮ ಏನಿದ್ದಾನೆ ಮಹಾಬಲಿಪುರವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. ಇನ್ನು ಪಲ್ಲವರ ಒಂದು ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಚೀನಾದ ಬೌದ್ಧ ಯಾತ್ರಿಕ ಯಾರಪ್ಪ ಅಂತ ಹೇಳಿದ್ರೆ ಹುಯನ್ ಸ್ಯಾಂಗ್. ಹುಯನ್ ಸ್ಯಾಂಗ್ ಏನ್ ಮಾಡ್ತಾನೆ, ಪಲ್ಲವರ ಆಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾನೆ. ಇವನು ಚೀನಾದ ಪ್ರವಾಸಿ ಅಥವಾ ಬೌದ್ಧ ಯಾತ್ರಿಕನಾಗಿರ್ತಾನೆ. ಪಲ್ಲವ ರಾಜ್ಯವನ್ನ ಹುಯನ್ ಸ್ಯಾಂಗ್ ಏನಂತ ಹೇಳಿ ಕರೆದಿದ್ದಾನೆ ಅಂತ ಹೇಳಿದ್ರೆ ದ್ರಾವಿಡ ದೇಶ ಅಂತ ಹೇಳಿ ಹುಯನ್ ಸ್ಯಾಂಗ್ ಕರೆದಿರೋ ಅಂಥದ್ದು. ಹಾಗೆಯೇ ಹುಯನ್ ಸ್ಯಾಂಗ್ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಕಂಚಿಯ ಪಲ್ಲವರು ಅಥವಾ ಕಂಚಿಯ ಒಂದು ಪ್ರಾಂತ್ಯದಲ್ಲಿ ದೊರೆಯಾಗಿದ್ದಂಥವ್ರು ಯಾರು ಅಂತ ಹೇಳಿದ್ರೆ ಒಂದನೇ ನರಸಿಂಹ. ಒಂದನೇ ನರಸಿಂಹ ರಾಜ್ಯವನ್ನ ಆಳ್ವಿಕೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾರು ಭೇಟಿಯನ್ನ ನೀಡ್ತಾರೆ, ಹುಯನ್ ಸ್ಯಾಂಗ್ ಚೀನಾದ ಬೌದ್ಧ ಯಾತ್ರಿಕ ಭೇಟಿಯನ್ನ ನೀಡ್ತಾನೆ. ಇನ್ನು ಹುಯನ್ ಸ್ಯಾಂಗ್ ರಚನೆ ಮಾಡಿರ್ತಕ್ಕಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಸಿಯುಕಿ ಅನ್ನುವಂತಹ ರಚ ಕೃತಿಯನ್ನ ಹುಯನ್ ಸ್ಯಾಂಗ್ ರಚನೆ ಮಾಡಿರೋವಂಥದ್ದು. ಹಾಗೆಯೇ ಪಲ್ಲವರು ಅವರ ಒಂದು ಆಡಳಿತದ ವಿಭಾಗಗಳನ್ನ ಯಾವ್ಯಾವ ವಿಧವಾಗಿ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ ಮಂಡಲ, ನಾಡು, ಒಳನಾಡು ಹಾಗೆ ಊರ್ ಅಂತಕ್ಕಂತಹ ಒಂದು ಭಾಗಗಳು ಏನಿದ್ವು ಪಲ್ ಪಲ್ಲವರ ಕಾಲದ ಆಡಳಿತದ ವಿಭಾಗಗಳಾಗಿದ್ವು. ಆಗ್ಲೇ ಹೇಳಿದೆ ಪಲ್ಲವರ ಪ್ರಸಿದ್ಧ ದೊರೆ ಯಾರು, ಒಂದನೇ ನರಸಿಂಹವರ್ಮ ಪಲ್ಲವರ ಪ್ರಸಿದ್ಧ ದೊರೆಯಾಗಿರ್ತಾರೆ. ಹಾಗೆಯೇ ಮಹಾಬಲಿಪುರ, ಮಹಾಬಲಿಪುರವನ್ನ ಯಾರು ಸ್ಥಾಪನೆ ಮಾಡಿದ್ರು, ಒಂದನೇ ನರಸಿಂಹವರ್ಮ ಅಲ್ವಾ. ಈ ಒಂದು ಮಹಾಬಲಿಪುರಕ್ಕೆ ಇದ್ದಂತಹ ಪುರಾತನ ಹೆಸರು ಏನು ಅಂತ ಹೇಳಿದ್ರೆ ಮಾಮಲ್ಲಪುರ ಅಂತಕ್ಕಂಥದ್ದು ಮಹಾಬಲಿಪುರದ ಪುರಾತನ ಹೆಸರಾಗಿತ್ತು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಪಲ್ಲವರ ಕಾಲದಲ್ಲಿ ಊರ್ನ ಆಡಳಿತ ನಿರ್ವಾಹಕರು ಯಾರಾಗಿದ್ರು ಅಂತ ಹೇಳಿದ್ರೆ ಗ್ರಾಮ ಭೋಜಕ. ಊರಂತಕ್ಕಂಥದ್ದು ಏನು, ಪಲ್ಲವರ ಏನಾಗಿತ್ತು, ಆ ಅವರ ಒಂದು ಆ ಆಡಳಿತದಲ್ಲಿ ಮಾಡ್ಕೊಂಡಂತಹ ವಿಭಾಗಗಳಾಗಿತ್ತು ಊರಂತಕ್ಕಂಥದ್ದು. ಈ ಒಂದು ಊರಂತಕ್ಕಂತಹ ವಿಭಾಗವನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಗ್ರಾಮ ಭೋಜಕ ಅಂತಕ್ಕಂತಹ ಒಬ್ಬರನ್ನ ನೇಮಕ ಮಾಡಿರ್ತಾರೆ. ಇನ್ನು ಗ್ರಾಮೀಣ ಸ್ವಯಂ ಆಡಳಿತದಲ್ಲಿ ಇದ್ದಂತಹ ಎರಡು ಸಮಿತಿಗಳು ಯಾವುದು ಯಾವುದು ಅಂತ ಹೇಳಿದ್ರೆ ಊರ್ ಹಾಗೆ ಮಹಾಸಭೆ ಅಂತಕ್ಕಂಥದ್ದು ಗ್ರಾಮೀಣ ಆಡಳಿತದಲ್ಲಿದ್ದಂತಹ ಎರಡು ಸಮಿತಿಗಳು. ಹಾಗೆಯೇ ಶೈವ ಸಂತ ಕವಿಗಳಿಗೆ ಇರುವಂತಹ ಹೆಸರು ಏನು ಅಂತ ಹೇಳಿದ್ರೆ ನಾಯನ್ನಾರರು ಅಂತ ಹೇಳಿ ಇವರ ಒಂದು ಕಾಲದಲ್ಲಿ ಶೈವ ಸಂತ ಕವಿಗಳನ್ನ ಕರಿತಾ ಇದ್ರು. ಹಾಗೆಯೇ ವೈಷ್ಣವ ಸಂತ ಕವಿಗಳಿಗೆ ಆಳ್ವಾರರು ಅಂತ ಹೇಳಿ ಕರಿತಾ ಇದ್ರು. ಇನ್ನು ಒಂದನೇ ಮಹೇಂದ್ರವರ್ಮನ ಕಾಲದ ಆಳ್ವಾರ ಕವಿ, ಪ್ರಸಿದ್ಧ ಆಳ್ವಾರ ಕವಿ ಯಾರು ಅಂತ ಹೇಳಿದ್ರೆ ಅಪ್ಪರ್ ಅಥವಾ ತಿರುನ ಉತ್ಕರಸು ಅಂತ ಹೇಳಿ, ತಿರುನ ಉತ್ಕರಸು ಅಂತ ಹೇಳಿ ಆಳ್ವಾರ್ ಕವಿ ಆಗಿದ್ರು. ಹಾಗೆಯೇ ದಂಡಿ ರಚಿಸಿರ್ತಕ್ಕಂತಹ ಸಂಸ್ಕೃತ ಕವಿ ಗ್ರಂಥ ಯಾವುದು ಅಂತ ಹೇಳಿದ್ರೆ ದಶಕುಮಾರ ಚರಿತೆ. ದಶಕುಮಾರ ಚರಿತೆ ಅಂತಕ್ಕಂತಹ ಒಂದು ಗ್ರಂಥ ಏನಿದೆ ಅದನ್ನ ರಚನೆ ಮಾಡಿರುವಂಥದ್ದು ದಂಡಿ ಅಂತಕ್ಕಂತಹ ಕವಿ. ಈ ಒಂದು ದಶಕುಮಾರ ಚರಿತೆ ಯಾವ ಭಾಷೆಯಲ್ಲಿದೆ? ಸಂಸ್ಕೃತ ಭಾಷೆಯಲ್ಲಿ ಇರುವಂಥದ್ದು. ಹಾಗೆಯೇ ಮೂವತ್ತನೇ ಪ್ರಶ್ನೆ ನೋಡಿ, ಪಲ್ಲವರ ಕಲೆಯ ಪರಾಕಾಷ್ಠೆಗೆ ಸಾಕ್ಷಿಯಾಗಿರುವುದು ಯಾವುದು ಅಂತ ಹೇಳಿದ್ರೆ ಪಲ್ಲವರ ಒಂದು ಪಲ್ಲವರು ಕಲೆ ವಾಸ್ತುಶಿಲ್ಪಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದ್ರು ಅನ್ನೋದಕ್ಕೆ ಯಾವುದು ಸಾಕ್ಷಿ ಅಂತ ಹೇಳಿದ್ರೆ ಗಂಗಾವತರಣ ಶಿಲ್ಪ ಏನಿದೆ ಇವು ಕಂಚಿಯ ಪಲ್ಲವರ ಒಂದು ವಾಸ್ತುಶಿಲ್ಪ ಕತೆಗೆ ಇದು ಸಾಕ್ಷಿ ಅಂತ ಹೇಳ್ಬೋದು. ಇನ್ನು ಗಂಗಾವತರಣ ಶಿಲ್ಪಿ ಎಲ್ಲಿ ಇರೋದು ಅಂತ ಹೇಳಿದ್ರೆ ಮಹಾಬಲಿಪುರ, ಅಥವಾ ಇದನ್ನ ಏನಂತ ಹೇಳಿ ಕರಿತಾ ಇದ್ರು ಪ್ರಾಚೀನ ಕಾಲದಲ್ಲಿ ಮಾಮಲ್ಲಪುರ ಅಂತ ಹೇಳಿ ಕರಿತಾ ಇದ್ರು. ಸೊ ಅಲ್ಲಿ ಈ ಒಂದು ಗಂಗಾವತರಣ ಶಿಲ್ಪ ಇರುವಂಥದ್ದು. ಪಲ್ಲವರ ರಾಜಲಾಂಛನ ಯಾವುದು ಅಂತ ಹೇಳಿದ್ರೆ ವೃಷಭವನ್ನ ಇವರು ರಾಜಲಾಂಛನವನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಹಾಗೆಯೇ ಮಹಾಬಲಿಪುರದ ಪಾಂಡವರ ಏಕಶಿಲಾ ರಥಗಳನ್ನ ಕರೆಯುವುದು ಏಳು ಪಗೋಡಗಳು ಅಂತ ಹೇಳಿ ಇವರು ಏನ್ ಮಾಡ್ತಾರೆ, ಪಾಂಡವರ ಏಕಶಿಲಾ ರಥವನ್ನ ಇವರು ಕರೆಯೋ ಕರೆಯುವಂಥದ್ದು ಏಳು ಪಗೋಡಗಳು ಅಂತ ಹೇಳ್ಬಿಟ್ಟು. ಇನ್ನು ಪಲ್ಲವರ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳು ಎಲ್ಲೆಲ್ಲಿದ್ದಾವೆ ಅಂತ ಹೇಳಿದ್ರೆ ಕಂಚಿ ಹಾಗೆ ಮಹಾಬಲಿಪುರ ಅಥವಾ ಮಾಮಲ್ಲಪುರದಲ್ಲಿ ಕಂಚಿಯ ಪಲ್ಲವರ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳು ಇರುವಂಥದ್ದು. ಹಾಗೆ ಈ ವಿಡಿಯೋದ ಕೊನೆಯ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ ಪಲ್ಲವರ ಕಾಲದ ಪ್ರಮುಖ ದೇವಾಲಯಗಳು ಯಾವ್ಯಾವುದು ಅಂತ ಹೇಳಿದ್ರೆ ಕಂಚಿಯಲ್ಲಿ ಇರ್ತಕ್ಕಂತಹ ಕೈಲಾಸನಾಥ ಆಗಿರ್ಬೋದು, ವೈಕುಂಠ, ಪೆರುಮಾಳ್ ಹಾಗೆ ಏಕಾಂಬರನಾಥ ದೇವಾಲಯಗಳೇನಿದಾವೆ ಪಲ್ಲವರ ಕಾಲದ ಪ್ರಮುಖ ದೇವಾಲಯಗಳು ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಕಂಚಿಯ ಪಲ್ಲವರು ಇವರಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, important question and answers. So ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.